ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಿನಲ್ಲಿ ಹಳೆ ಕಾಲದಿಂದಲೂ ಮಾಡ್ತಾ ಇದ್ದ ಫೇಮಸ್ ಬೆಳಗಿನ ತಿಂಡಿ ಕಡಲೆ ಬಜಿಲ್ ಮಾಡಿ ತೋರಿಸ್ತಾ ಇದ್ದೇನೆ. ಮಂಗಳೂರಿನಲ್ಲಿ ಮೊದಲೆಲ್ಲ ಕಡಲೆ ಬಜಿಲ್ ಹೋಟೆಲ್ನಲ್ಲಿ ಕೂಡ ಸಿಗ್ತಾ ಇತ್ತು, ಈಗ ಕಡಿಮೆ. ಈ ಕಡಲೆ ಬಜಿಲ್ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಹಾಗಾಗಿ ನಾನು ತಿಂಗಳಿಗೆ ಎರಡು ಸಲ ಆದರೂ ಬೆಳಗಿನ ತಿಂಡಿಗೆ ಇದನ್ನು ಮಾಡಿಯೇ ಮಾಡ್ತೇನೆ. ಕಡಲೆ ಬಜಿಲ್ಗೆ ಬಿಳಿ ಕಡಲೆಗಿಂತ ಕಾಬೂಲ್ ಕಡಲೆಗಿಂತ ಈ ಕಪ್ಪು ಕಡಲೆನೇ ತಿನ್ನಲಿಕ್ಕೆ ರುಚಿ. ಹಾಗಾಗಿ ನಾನಿಲ್ಲಿ ಒಂದು ಕಪ್ನಷ್ಟು ಕಪ್ಪು ಕಡಲೆಯನ್ನು ರಾತ್ರಿಯೇ ನೀರಿನಲ್ಲಿ ನೆನೆ ಹಾಕಿದ್ದೆ. ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಇದರ ನೀರನ್ನು ಚೆಲ್ಲಿ ಇನ್ನೊಂದು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ತಂದಿದ್ದೇನೆ ನೋಡಿ. ಈಗ ಇದನ್ನು ಕುಕ್ಕರ್ಗೆ ಹಾಕಿಕೊಳ್ತಾ ಇದ್ದೇನೆ. ಕುಕ್ಕರ್ಗೆ ಹಾಕಿಕೊಂಡ ನಂತರ ಇದಕ್ಕೆ ಕಾಲು ಚಮಚದಷ್ಟು ಇಂಗು ಪುಡಿ ಹಾಕಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಕಡಲೆ ಮುಳುಗುವಷ್ಟು ನೀರನ್ನು ಹಾಕಿಕೊಳ್ಬೇಕು. ನೀರು ಹಾಕಿದ ನಂತರ ಇಂಗು ಮತ್ತು ಉಪ್ಪು ಸರಿಯಾಗಿ ಮಿಕ್ಸ್ ಆಗುವ ಹಾಗೆ ಒಂದು ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಕುಕ್ಕರ್ನ ಮುಚ್ಚಳ ಮುಚ್ಚಿ ಗ್ಯಾಸ್ ಆನ್ ಮಾಡಿ ಕುಕ್ಕರನ್ನು ಗ್ಯಾಸ್ನಲ್ಲಿಟ್ಟು ಆರರಿಂದ ಏಳು ವಿಸಲ್ ಬರೋ ತನಕ ಇದನ್ನು ಬೇಯಿಸಿಕೊಳ್ಬೇಕು. ಇದು ಚಿಕ್ಕ ಕುಕ್ಕರ್ ಆದ ಕಾರಣ ಆರರಿಂದ ಏಳು ವಿಸಲ್ ಬೇಕಾಗ್ತದೆ. ದೊಡ್ಡ ಕುಕ್ಕರ್ ಆದರೆ ನಾಲ್ಕು ವಿಸಲ್ ಸಾಕು. ಕಡಲೆ ಬೇಯುವಷ್ಟರ ಹೊತ್ತಿಗೆ ಇಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತುರಿತಾ ಇದ್ದೇನೆ. ಇದಕ್ಕೆ ಅರ್ಧ ತೆಂಗಿನಕಾಯಿ ಬೇಕು, ಕಡಲೆಗೆ ಹಾಕಲಿಕ್ಕೆ ಕೂಡ ಇದೆ. ಹಾಗಾಗಿ ಅವಲಕ್ಕಿಗೆ ಎರಡಕ್ಕೂ ಕೂಡ ಅರ್ಧ ತೆಂಗಿನಕಾಯಿ ಬೇಕು. ಈಗ ತೆಂಗಿನಕಾಯಿ ತುರಿದಾದ ನಂತರ ಇದು ಸೈಡಿಗೆ ಇರಲಿ. ನೋಡಿ, ಇಷ್ಟು ತೆಂಗಿನಕಾಯಿ ಇದೆ. ಹಾಗೆ ಇಲ್ಲಿ ಕುಕ್ಕರ್ ಆರೇಳು ವಿಸಲ್ ಆದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಕಡಲೆ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಬೇರೆ ಪಾತ್ರೆಗೆ ಸೋಸಿಕೊಳ್ಬೇಕು. ಈ ಕಡಲೆ ಬೇಯಿಸಿದ ನೀರು ಬಿಸಾಡಬೇಕಾಗಿಲ್ಲ, ಬೇಕಿದ್ದರೆ ಅದನ್ನು ತೆಗೆದಿಟ್ಟು ಪಲ್ಯ ಸಾಂಬಾರು ಮಾಡುವಾಗ ಅದರ ಜೊತೆ ಯೂಸ್ ಮಾಡ್ಬೋದು, ಅಥವಾ ಹುರುಳಿಕಾಳು ಸಾರು ಮಾಡುವಾಗ ಅದರ ಜೊತೆ ಕೂಡ ಮಿಕ್ಸ್ ಮಾಡಿಕೊಳ್ಬೋದು. ಕಡಲೆ ಬೇಯಿಸಿದ ನೀರು ತೆಗೆದ ನಂತರ ಇದಕ್ಕೆ ನಾನು ಸ್ವಲ್ಪ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಜಾಸ್ತಿ ಬೇಕಿದ್ದರೆ ಹಾಕ್ಬೋದು. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಈಗ ಇದು ಸೈಡ್ಗೆ ಇರಲಿ. ಹಾಗೆ ಇಲ್ಲಿ ಇನ್ನೊಮ್ಮೆ ಗ್ಯಾಸ್ ಆನ್ ಮಾಡಿ ಇದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು ಅಥವಾ ತೆಂಗಿನ ಎಣ್ಣೆಯೂ ಯೂಸ್ ಮಾಡ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಅರ್ಧ ಚಮಚ ಸಾಸಿವೆ ಹಾಕಿದ್ದೇನೆ. ಹಾಗೆ ಕಾಲು ಚಮಚದಷ್ಟು ಜೀರಿಗೆ ಹಾಕಿದ್ದೇನೆ. ಜೀರಿಗೆ ಮತ್ತು ಸಾಸಿವೆ ಸರಿಯಾಗಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಇಂಗು ಪುಡಿ ಹಾಕ್ತಾ ಇದ್ದೇನೆ. ಇದು ಕಡಲೆಗೆ ಒಗ್ಗರಣೆ ಕೊಡಲಿಕ್ಕೆ, ಹಾಗಾಗಿ ಇಂಗು ಪುಡಿ ಹಾಕಲೇಬೇಕು. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಕರಿಬೇವು ಲಾಸ್ಟಿಗೆ ಹಾಕಿ ಸ್ವಲ್ಪ ಇದು ಫ್ರೈ ಆಗುವಾಗ ಗ್ಯಾಸ್ ಆಫ್ ಮಾಡಿ ಆನಂತರ ಇದನ್ನು ಕಡಲೆಗೆ ಒಗ್ಗರಣೆ ಹಾಕ್ತಾ ಇದ್ದೇನೆ. ಈಗ ಒಗ್ಗರಣೆ ಹಾಕಿದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಕಡಲೆಯನ್ನು ಹೀಗೇನೆ ಬೇಕಾದರೆ ತಿನ್ಬೋದು, ಒಳ್ಳೆಯದಾಗ್ತದೆ. ಕಡಲೆ ಬಜಿಲ್ಗೆ ಕಡಲೆ ರೆಡಿಯಾಗಿದೆ. ಈಗ ಇದು ಸೈಡ್ಗೆ ಇರಲಿ.
ಇನ್ನೊಮ್ಮೆ ಗ್ಯಾಸ್ ಆನ್ ಮಾಡಿ ಒಗ್ಗರಣೆ ಪಾತ್ರೆ ಇಟ್ಟು ಇದಕ್ಕೆ ಮೂರು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಇಲ್ಲದಿದ್ದರೆ ತೆಂಗಿನ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಅಥವಾ ಬೇರೆ ಯಾವುದೇ ಕುಕ್ಕಿಂಗ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕಿದ್ದೇನೆ. ಉದ್ದಿನಬೇಳೆ ಈಗ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು, ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ಗ್ಯಾಸ್ ಫ್ಲೇಮ್ ಫುಲ್ಲು ಸ್ಲೋವಲ್ಲಿ ಇಟ್ಟು ಇದನ್ನು ಮಾಡಿಕೊಳ್ಬೇಕು. ಉದ್ದಿನಬೇಳೆ ಸ್ವಲ್ಪ ಕೆಂಪಗೆ ಹಾಕ್ತಾ ಬರುವಾಗ ಇದಕ್ಕೆ ಒಂದು ಚಮಚ ಜೀರಿಗೆ ಹಾಕ್ತಾ ಇದ್ದೇನೆ. ಜೀರಿಗೆ ಹಾಕಿದ ನಂತರ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಇದಕ್ಕೆ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಅರಶಿನ ಪುಡಿ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು, ಹಾಗಾಗಿ ಅರ್ಧ ಚಮಚದಷ್ಟು ಅರಶಿನ ಪುಡಿ ಹಾಕಿದ್ದೇನೆ. ಎರಡು ಒಣಮೆಣಸು ಕಟ್ ಮಾಡಿ ಹಾಕಿದ್ದೇನೆ. ಖಾರ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಇನ್ನೊಂದು ಒಣಮೆಣಸನ್ನು ಕಟ್ ಮಾಡಿ ಹಾಕಿಕೊಳ್ಬೋದು. ಈಗ ಈ ಬೇವು ಸೊಪ್ಪು ಮತ್ತು ಒಣಮೆಣಸು ಚೆನ್ನಾಗಿ ಫ್ರೈ ಆಗಬೇಕು. ಅದು ಮೆಣಸು ಕೈಯಲ್ಲಿ ಮುಟ್ಟಿದಾಗ ತುಂಡಾಗಬೇಕು, ಅಷ್ಟು ಫ್ರೈ ಆಗಬೇಕು. ನೋಡಿ, ಈಗ ಇದು ಆಗಿದೆ. ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಈ ಒಗ್ಗರಣೆಯನ್ನು ಈ ತೆಗೆದಿಟ್ಟ ತೆಂಗಿನ ತುರಿಗೆ ಹಾಕ್ತಾ ಇದ್ದೇನೆ. ಈಗ ಇದು ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಸ್ವಲ್ಪ ಸ್ಪೂನಲ್ಲಿ ತಣ್ಣಗಾಗಲಿಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನಾನು ಕೈಯಲ್ಲಿ ಒಂದೆರಡು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಜಾಸ್ತಿ ಹಾಕಬಾರ್ದು, ಹಾಗಾಗಿ ನಾನಿಲ್ಲಿ ಕೈಯಲ್ಲಿ ಹಾಕ್ತಾ ಇದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಬೆಲ್ಲ, ನಮಗೆ ಸಿಹಿ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕಿಕೊಳ್ಬೇಕು. ಜಾಸ್ತಿ ಸಿಹಿ ಆದರೆ ಕೂಡ ಒಳ್ಳೆಯದಾಗೋದಿಲ್ಲ, ಕಡಲೆ ಇರುವ ಕಾರಣ ಹದವಾಗಿ ಸಿಹಿ ಇರಬೇಕು. ನಾನಿಲ್ಲಿ ಮೂರು ಸ್ಪೂನ್ನಷ್ಟು ಬೆಲ್ಲ ಹಾಕಿಕೊಂಡಿದ್ದೇನೆ. ಈಗ ಇದನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸರಿಯಾಗಿ ಇದು ಒಂದು ಸಲ ಮಿಕ್ಸ್ ಆಗಬೇಕು. ನೋಡಿ, ಮೆಣಸೆಲ್ಲ ಚೆನ್ನಾಗಿ ಪುಡಿ ಆಗಬೇಕು, ಅದಕ್ಕೆ ಇದು ಚೆನ್ನಾಗಿ ಫ್ರೈ ಆಗಬೇಕಂತ ಹೇಳಿದ್ದು. ನೋಡಿ, ಈಗ ಸರಿಯಾಗಿ ಇದನ್ನು ಒತ್ತಿ ಒತ್ತಿ ಈ ರೀತಿ ಮೆಣಸನ್ನೆಲ್ಲ ಬೇವು ಸೊಪ್ಪೆಲ್ಲ ಪುಡಿ ಆಗುವ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನೀರೆಲ್ಲ ಏನೂ ಹಾಕಲಿಕ್ಕಿಲ್ಲ. ಈಗ ಇದರಲ್ಲಿ ನಾನು ಅರ್ಧ ತೆಗೆದಿರ್ತೇನೆ, ಯಾಕೆಂದರೆ ಇದನ್ನು ಈಗಲೇ ಅವಲಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟರೆ ಇದು ಸ್ವಲ್ಪ ಹೊತ್ತಿಗೆ ತುಂಬ ಸಾಫ್ಟ್ ಆಗ್ತದೆ. ಹಾಗಾಗಿ ನಾವು ತಿನ್ನುವಾಗ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಹಾಗಾಗಿ ನಾನು ಅರ್ಧ ತೆಗೆದಿಟ್ಟಿದ್ದೇನೆ. ಒಂದು ಸಲ ಈ ರೀತಿ ಮಸಾಲೆ ರೆಡಿ ಮಾಡಿ ಇಟ್ಟರೆ ನಮಗೆ ಯಾವಾಗ ಬೇಕೋ ಆವಾಗ ಅವಲಕ್ಕಿ ಮಾಡಿ ತಿನ್ಬೋದು. ಬರೀ ಇದಕ್ಕೆ ಅವಲಕ್ಕಿ ಮಿಕ್ಸ್ ಮಾಡಿದರೆ ಆಯ್ತು, ಇನ್ನು ಮತ್ತೆ ಬೇರೇನಿಲ್ಲ. ಹಾಗಾಗಿ ನಾವು ಇದನ್ನು ಮಾಡಿ ಈ ರೀತಿ ಫ್ರಿಜ್ಜಲ್ಲಿ ಇಟ್ಟರೆ ಕೂಡ ಒಂದೆರಡು ದಿನ ಹಾಳಾಗೋದಿಲ್ಲ. ಬೇಕಾದಾಗ ಅವಲಕ್ಕಿ ಮಿಕ್ಸ್ ಮಾಡಿ ತಿನ್ಬೋದು. ಈಗ ನೋಡಿ, ಅವಲಕ್ಕಿ ನಾನಿಲ್ಲಿ ತುಂಬ ತೆಳು ಅವಲಕ್ಕಿ ಯೂಸ್ ಮಾಡಬೇಕು. ಇದರಲ್ಲಿ ದಪ್ಪ ಅವಲಕ್ಕಿ ಬರ್ತದೆ, ಅದು ಅಲ್ಲ, ಮತ್ತೊಂದು ಮೀಡಿಯಮ್ ಬರ್ತದೆ, ಅದು ಕೂಡ ಅಲ್ಲ. ತುಂಬ ತೆಳು ಅವಲಕ್ಕಿ ಬರ್ತದೆ, ಮಂಗಳೂರು ಕಡೆ ಸಿಗ್ತದೆ, ಇಲ್ಲಿ ಬ್ಯಾಂಗ್ಳೂರು ಕಡೆ ಎಲ್ಲ ಸಿಗೋದು ಕಡಿಮೆ. ನಾವು ಎಷ್ಟು ತೆಳು ಅವಲಕ್ಕಿ ಕೇಳಿದರೂ ಅವರು ಮೀಡಿಯಮ್ ಅವಲಕ್ಕಿ ಕೊಡ್ತಾರೆ, ಅದು ಒಳ್ಳೆಯದಾಗೋದಿಲ್ಲ, ತಿನ್ನುವಾಗ ಗಟ್ಟಿ ಗಟ್ಟಿ ಆಗ್ತದೆ. ಆದಷ್ಟು ತೆಳು ಅವಲಕ್ಕಿಯನ್ನೇ ತಗೊಳ್ಬೇಕು. ನೋಡಿ, ಇದು ತುಂಬ ತೆಳು ಅವಲಕ್ಕಿ.
ಈಗ ಅವಲಕ್ಕಿ ಹಾಕಿದ ನಂತರ ಚೆನ್ನಾಗಿ ಇದನ್ನು ಕೈಯಲ್ಲಿ ಒತ್ತಿ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ಆ ಮಸಾಲೆ ಎಷ್ಟುಂಟು ಅಷ್ಟಕ್ಕೆ ನೋಡಿಯೇ ನಾವು ಈ ಅವಲಕ್ಕಿಯನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಜಾಸ್ತಿ ಹಾಕಿದರೆ ಡ್ರೈ ಡ್ರೈ ಆದರೆ ಕೂಡ ಇದು ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಈಗ ಕಡಲೆ ಬಜಿಲ್ ರೆಡಿಯಾಗಿದೆ. ಬಜಿಲ್ ಅಂದರೆ ಅವಲಕ್ಕಿ, ನಾವು ತುಳುವಿನಲ್ಲಿ ಅದಕ್ಕೆ ಬಜಿಲ್ ಅಂತ ಹೇಳ್ತೇವೆ. ಈಗ ನೋಡಿ, ಇದನ್ನು ನಾನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಹಾಕುವಾಗ ಹಾಗೆ ಒಂದು ಸೈಡಿಗೆ ಕಡಲೆ, ಇನ್ನೊಂದು ಸೈಡಿಗೆ ಬಜಿಲ್ ಹಾಕಿ ಕೊಡೋದು, ಅವಲಕ್ಕಿಯನ್ನು ಹಾಕಿ ಕೊಡೋದು. ಈಗ ನೋಡಿ, ಇದನ್ನು ತಿನ್ನುವಾಗಲೂ ಹಾಗೆ ಎರಡನ್ನು ಮಿಕ್ಸ್ ಮಾಡಿ ತಿನ್ನಬೇಕು. ಮಂಗಳೂರಿನಲ್ಲಿ ಹೆಚ್ಚಿನವರಿಗೆ ಗೊತ್ತು, ಗೊತ್ತಿಲ್ಲದವರಿಗೆ ನಾನು ಹೇಳಿದ್ದು. ಹಾಗೆಯೇ ಈ ಕಡಲೆ ಬಜಿಲ್ ಯಾರು ಮಾಡಿ ತಿನ್ನಿಲ್ಲ, ಒಂದು ಸಲ ಖಂಡಿತ ಮಾಡಿ ತಿನ್ನಿ, ತುಂಬಾ ಒಳ್ಳೆಯದಾಗ್ತದೆ. ಬರೀ ಅವಲಕ್ಕಿಯನ್ನು ಕೂಡ ಇದೇ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ ತಿಂದರೆ ಕೂಡ ಅದು ಕೂಡ ತುಂಬ ರುಚಿಯಾಗ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.